ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಂಗಳೂರಿನ ಮುಳಿಹಿತ್ತು ಬಳಿ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇರುವ ರಿವರ್ ಫ್ರಂಟ್ ಯೋಜನೆ ಬಗ್ಗೆ ಜನರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರ ವಿರೋಧದ ನಡುವೆಯೂ ಈ ಕಾಮಗಾರಿಯನ್ನ ಮುಂದುವರಿಸಲಾಗಿತ್ತು. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೂಡ ಈ ಕಾಮಗಾರಿ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಆದರೆ ಎಲ್ಲ ವಿರೋಧದ ನಡುವೆ ಮುಂದುವರೆದಿದ್ದ ಕಾಮಗಾರಿಯ ಅಸಲಿ ಬಣ್ಣ ಇದೀಗ ಬಯಲಾಗಿದೆ. ನದಿಗೆ ನಿರ್ಮಿಸಿದ ತಡೆಗೋಡೆ ಮಳೆಗಾಲದ ಆರಂಭದಲ್ಲೇ ಕುಸಿದಿದೆ. ನದಿಯನ್ನ ಒತ್ತುವರಿ ಮಾಡಿ ಸಿಆರ್ಝೆಡ್ ಉಲ್ಲಂಘಿಸಿ ಈ ರಿವರ್ ಫ್ರಂಟ್ ಯೋಜನೆ ಮಾಡಲಾಗ್ತಾ ಇದೆ ಅಂತ ಆರೋಪಿಸಲಾಗಿತ್ತು. ಈ ಬಗ್ಗೆ ಇತ್ತೀಚೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದು, ಯಾವುದೇ ಉಲ್ಲಂಘನೆ ಆಗಿಲ್ಲ ಅಂತ ಸರ್ಟಿಫಿಕೇಟ್ ನೀಡಿದ್ರು. ಅಷ್ಟೇ ಅಲ್ಲದೆ ನದಿಗೆ ತಡೆಗೋಡೆ ನಿರ್ಮಿಸಿರುವುದರಿಂದ ಅನುಕೂಲವೇ ಆಗಲಿದೆ ಅಂತ ಹೇಳಿದ್ರು. ಆದ್ರೆ ಇದಾಗಿ ಕೆಲವೇ ದಿನಗಳಲ್ಲಿ ಈ ತಡೆಗೋಡೆ ಕುಸಿಯಲು ಆರಂಭಿಸಿದೆ. ಕೇವಲ ಎರಡು ಕಿಲೋಮೀಟರ್ ಉದ್ದದ ರಸ್ತೆಯೊಂದಿಗೆ ನಿರ್ಮಾಣ ಆಗ್ತಾ ಇರುವ ಈ ರಿವರ್ ಫ್ರಂಟ್ ಯೋಜನೆಗೆ ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಲಾಗ್ತಾ ಇದೆ. ಆದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಇದೊಂದು ಕಳಪೆ ಕಾಮಗಾರಿಯಾಗಿತ್ತು. ಕಾಮಗಾರಿ ಪೂರ್ಣವಾಗುವ ಅದು ಎಪ್ಪತ್ತು ಕೋಟಿ ರೂಪಾಯಿ ದಾಟಲಿದೆ ಅಂತ ಸಾರ್ವಜನಿಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ.